ಭೂಮಿ ವಿವಾದ, ಜಮೀನು ಮಾಲೀಕರ ಮೇಲೆ ಮಾರಣಾಂತಿಕ ಹಲ್ಲೆ, ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಭೂ ವಿವಾದಕ್ಕೆ ಸಂಬಂಧಪಟ್ಟಂತೆ ಜಮೀನಿನ ಮಾಲೀಕರ ಕುಟುಂಬಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ದಲಿತ ಸಂಘರ್ಷ ಸಮಿತಿಯ ಸಣ್ಣಕುಮಾರ್ ಸೇರಿದಂತೆ ತಲೆಮರೆಸಿಕೊಂಡಿರುವ ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿ ಎಚ್ಡಿಕೋಟೆ ತಾಲೂಕು ಹೈರಿಗೆ ಗ್ರಾಮಸ್ಥರು ಮೌನ ಪ್ರತಿಭಟನೆ ಮಾಡಿದರು. ಡಿಸೆಂಬರ್ ಇಪ್ಪತ್ತೆರಡರಂದು ಸಣ್ಣಕುಮಾರ್ ಸೇರಿ ಹನ್ನೊಂದು ಜನರು ಕುಡುಗೋಲಿನಿಂದ ಹೈರಿಗೆ ಗ್ರಾಮದ ಪ್ರದೀಪ ಬಸವರಾಜು ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ರು ಎನ್ನಲಾಗಿದೆ. ಪ್ರಕರಣ ದಾಖಲಾಗಿ ವಾರ ಕಳೆದರೂ ಕೂಡ ಆರೋಪಿಗಳನ್ನು ಬಂಧಿಸಲು ವಿಫಲವಾದ ಪೊಲೀಸ್ ಇಲಾಖೆ ಇಡೀ ಈ ಹಿನ್ನೆಲೆಯಲ್ಲಿ ಇಡೀ ಗ್ರಾಮದ ಜನರು ಬಂಧನಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ದಾರೆ. ಎಚ್ ಡಿ ಕೋಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಬಳಿಯಿಂದ ಪೊಲೀಸ್ ಠಾಣೆವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಕೂಡಲೇ ಆರೋಪಿ ಆರೋಪಿಗಳನ್ನು ಬಂಧಿಸದೇ ಇದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದರು. ಅಮಾಯಕರನ್ನ ಸುಲಿಗೆ ಮಾಡ್ತಾ ಇರುವ ಸಣ್ಣ ಕುಮಾರ ಮತ್ತವರ ಗ್ಯಾಂಗ್ ಮೇಲೆ ಎಂಟಕ್ಕೂ ಅಧಿಕ ಪ್ರಕರಣಗಳಿದ್ದು, ರೌಡಿ ಶೀಟರ್ ತೆರೆಯುವಂತೆ ಆ, ಪೊಲೀಸರಲ್ಲಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಎಫ್ I R ಆಗಿರೋದು ಏನು ಒಂದು ದಲಿತ ಸಂಘಟನೆ ಹೆಸರು ಹೇಳ್ಕೊಂಡು ಅಮಾಯಕ ಹೆಣ್ಮಕ್ಳ ಹತ್ರ ದುಡ್ಡು ವಸೂಲು ಮಾಡಿರ್ತಕ್ಕಂಥ ಒಂದು ಕೇಸು ಕೂಡ ಆಗಿದೆ ಅವನು ಒಬ್ಬರಲ್ಲಿ ಅಂಬಾಪುರದಲ್ಲಿ. ಆದರೂ ಕೂಡ ಈ ಇಲಾಖೆಯವರು ಇದುವರೆಗೂ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ಕಾರಣ ಏನು? ಸಂಘಟನೆ ಇದೆ ಅಂತನ ಸಂಘಟನೆ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಇಟ್ಕೊಂಡು ಇವರು ದೌರ್ಜನ್ಯ ದಬ್ಬಾಳಿಕೆ ಮಾಡ್ಕೊಂಡು ಇವರು ಹೊಟ್ಟೆಪಾಡಿಗೋಸ್ಕರ ಅಮಾಯಕರ ಬಲಿ ಆಗ್ತಿದ್ದಾರೆ. ಅದಕ್ಕೋಸ್ಕರ ಈ ತುರ್ತಾಗಿ ಏನ್ ನಾವು ಬರು ಕೊಡ್ತೇವೆ ಅದ್ರೊಳಗಡೆ ಏನ್ ಸಣ್ಣ ಸಿದ್ದ ಸಣ್ಣ ಕುಮಾರ್ ಅವ್ರ ಗ್ಯಾಂಗ್ ಇದೆ, ಅವ್ರನ್ನ ದಸ್ತಗಿರಿ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಅವ್ರನ್ನ ಒತ್ತಾಯ ಮಾಡ್ತೇವೆ. ಇಷ್ಟು ಮಾತಾಡೋಕೆ ಅವಕಾಶ.
ಏನು ಕಟ್ಟೆಮನಹಳ್ಳಿಯಲ್ಲಿ ನಡೆದಂತ ಘಟನೆ ಏನಿದೆ, ಒಂದು ನಮ್ಮ ಐರಿಗೆ ಗ್ರಾಮದ ಪ್ರದೀಪ್ ಮತ್ತು ಬಸವರಾಜು ತಂದೆ ಮಗನ ಮೇಲೆ ಹಲ್ಲೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಈಗಾಗಲೇ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿ ಎಫ್ ಐ ಆರ್ ಆಗಿದೆ. ಆ ಎಫ್ ಐ ಆರ್ ಆಗಿದ್ರು ಕೂಡ ಇವತ್ತಿನವರೆಗೂ ಬಂಧಿಸಿಲ್ಲ, ಅವರ ಆರೋಪಿಗಳನ್ನ ಯಾರನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ ಅನ್ನೋ ವಿಚಾರ ತಿಳಿದಾಗ ಇಡೀ ಗ್ರಾಮ ಇವತ್ತು ನಮ್ಗೆ ನ್ಯಾಯ ಬೇಕು ಅನ್ನೋ ಒಂದು ಉದ್ದೇಶದ ಇಟ್ಕೊಂಡು ನಮ್ಮ ಗ್ರಾಮದ ತಂದೆ ಮಕ್ಕಳಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿರೋದಕ್ಕೆ ನ್ಯಾಯ ಬೇಕು ಅಂತೇಳಿ ಇವತ್ತು ಪ- ಐರಿಗೆ ಗ್ರಾಮದಿಂದ ಪ್ರತಿ ಮನೆ ಮನೆಗೂ ಒಬ್ಬೊಬ್ರು ಅನ್ನಂಗೆ ಇವತ್ತು ಈ ಒಂದು ವಿಚಾರವನ್ನ ಏನಾಗಿದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಇವತ್ತು ನಾವು ಇವತ್ತು ಕೋಟೆ ತಾಲೂಕಿಗೆ ಇವತ್ತು ಆ, ಪೊಲೀಸ್ ಇಲಾಖೆಯವ್ರನ್ನ ಕೇಳೋಣ ಅಂತೇಳಿ ಇವತ್ತು ಇಲ್ಲಿಗೆ ಇವತ್ತು ಬಂದಿದ್ದೇವೆ. ಆ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದ ಯಜಮಾನ.